ಪಾಂಡವಪುರ ಪಟ್ಟಣದ ಪುರಸಭೆಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣದಲ್ಲಿ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ರವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಸಭೆಗೂ ಮುನ್ನ ಪೌರ ಕಾರ್ಮಿಕರು ನಮಗೆ ನಿರ್ಮಿಸಿಕೊಡುತ್ತಿರುವ ವಸತಿ ಗೃಹದಲ್ಲಿ ಹೆಚ್ಚಿನ ಮನೆಗಳನ್ನು ನಿರ್ಮಿಸಿಕೊಡಬೇಕು ಎಂದು ಪುರಸಭಾ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು ರವರಿಗೆ ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ರವರಿಗೆ ಮನವಿ ಪತ್ರ ನೀಡಿದರು. ಸಾಮಾನ್ಯ ಸಭೆಯಲ್ಲಿ ಈ ವಿಷಯವಾಗಿ ಸದಸ್ಯರಿಂದ ವಿಸ್ತೃತ ಚರ್ಚೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕೆಲವು ಪುರಸಭೆಯ ಸದಸ್ಯರುಗಳು ನಮ್ಮ ಅಹವಾಲುಗಳಿಗೆ ಅಧಿಕಾರಿಗಳಿಂದ ಕಿಂಚಿತ್ತೂ ಬೆಲೆ ಸಿಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಸಭೆಯಿಂದ ಹೊರ ನಡೆದರು. ಉಳಿದಂತೆ ಹಲವು ವಿಷಯಗಳ ಬಗ್ಗೆ ಸದಸ್ಯರು ಚರ್ಚಿಸಿ ನಿರ್ಣಯ ಕೈಗೊಂಡರು. ಸಭೆಯಲ್ಲಿ ಹಿರಿಯ ಸದಸ್ಯರಾದ M Girish, R Somashekar, P Shivanna, Lakshmegowda, A Krishna, Shivakumar, Chandru, Yashwant Kumar, Imran Sharif, Parthasarathy, lawyer Muralidhar, Jayalakshmamma, Shweta, Saraswathi, Archana Chandru, Sunita Kadiresan, Kamaru Nisha, ಇನ್ನೂ ಹಲವು ಸದಸ್ಯರು ಹಾಗೂ ಪುರಸಭೆ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಇಂಜಿನಿಯರ್ ಚೌಡಪ್ಪ, ಆರೋಗ್ಯ ನಿರೀಕ್ಷಕಿ ಧನಲಕ್ಷ್ಮಿ, ಮಣಿಪ್ರಸಾದ್, ಪರಿಸರ ಇಂಜಿನಿಯರ್ ಸಫಿನಾಸ್, ನರಸಿಂಹ ಮತ್ತು ನಾಗೇಶ್, ರಮೇಶ್ ಇತರರಿದ್ದರು.
ನಮ್ಗೆ ಮಾಡ್ಕೊಡಿ ಅಂತ ಇಷ್ಟು ಒಂದು ಅಟ್ಲೀಸ್ಟ್ ಇಪ್ಪತ್ತು ಮನೆ ಮಾಡಿದ್ರೆ ಒಂದಷ್ಟು ಜನ ಇರ್ತಾರೆ. ದೇವಸ್ಥಾನ ಪೂಜೆ ಗೀಜೆ ಪುಟ್ಕನ ಏನೋ ಹಬ್ಬ ಹರಿದಿನಗಳು ಮಾಡ್ಬೋದು. ಒಂದು ಹಬ್ಬ ಮಾಡಾಗಿಲ್ಲ, ನಾವು ಪಡಲ್ದಮ್ಮನ ಹಬ್ಬ ಮಾಡಿದ್ರೆ ಊರ್ನವರೆಲ್ಲ ಸೇರ್ಬೇಕು, ನೆಂಟರುಗಳನ್ನೆಲ್ಲ ಕರ್ಸಾನೆ. ಈಗ ಆರು ಮನೆಯವ್ರು ಇರೋದಂತ ನಾವ್ ಯಾವ ಬೀದಿಲೋ ಕೂತ್ಕೊಳ್ಳೋದ?
ಈಗ ಆಯಿತು, ಕೊಟ್ಟಿದ್ಯಲ್ಲ ಬಿಡಪ್ಪ, ಮಾಡವ, ಅದರಲ್ಲೇನು ದೊಡ್ಡದು ಮಾಡಿ.
ಅಲ್ಲಿ ಅವರು ಆರೇ ಆಗ್ಬೇಕು ಅಂತ ನಮ್ಮ ಚೌಡಪ್ಪರು.
ಮಾಡಿ ಇವರು ಈ ದಿಕ್ಕನ್ನ ತಪ್ಪಿಸೋದಕ್ಕೆ ಈ ತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಯಾ ಮಾಡ್ತಾ ಇರ್ತಕ್ಕಂಥ ಸರಿಯಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಪೌರ ಕಾರ್ಮಿಕರು ಒಳ್ಳೇದಾಗ್ಲಿ ಅಂತೇಳಿ. ನೀನ್ ಯಾವ್ದಾದ್ರು ಆ ಥರದ್ದಿದ್ರೆ ಯಾರು ನಿನ್ನ ಹತ್ರ ಕೇಳಿದಾರೆ ಬಂದು ಸಾಬೀತ್ ಮಾಡು. ಆ ಇಲ್ಲದೆ ಇದ್ರೆ ಚೀಫ್ ಆಫೀಸರ್ ಅವರೇ ಆ ಕೃಷ್ಣವ್ರ ವಿರುದ್ಧ ತಾವು ದಯಮಾಡಿ ಒಂದು ಕೇಸ್ ಹಾಕ್ಬೇಕು. ಈಗ ಇಂಥ ಆರೋಪಗಳನ್ನ ಸುಮ್ ಸುಮ್ಮನೆ ಕುಸ ಪುಸ್ಕಟ್ಟೆ ಮಾಡಿದ್ರೆ ಯಾರಿಗದು ಹೊಣೆ? ದಯಮಾಡಿ ಶಾಸಕರುಗಳು ಮನವಿ ಮಾಡ್ತೀನಿ, ದಯಮಾಡಿ ತಾವು ಜಿಲ್ಲಾಧಿಕಾರಿಗಳ ಜೊತೆನೆ ಖುದ್ದು ಮಾತಾಡಿ, ಅವ್ರನ್ನು ಜಿಲ್ಲಾಧಿಕಾರಿಗಳು ಇಲ್ಲಿ ಕರ್ಕೊಬನ್ನಿ. ಇವತ್ತೊಂದು ಲಿಸ್ಟ್ ಕೊಟ್ಟಿದ್ದಾರೆ, ಯಾರ್ಯಾರು ಪೌರ ಕಾರ್ಮಿಕರಿಗೆ ನಿವೇಶನ ಕೊಟ್ಟು ವಾಸ ಆಗಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರು ಈಗ ಮತ್ತೊಂದು ಬೇಡಿಕೆಯನ್ನಿಟ್ಟು ಕೆಲವು ಆರೋಪಗಳನ್ನ ಅವರು ಯಾರು ಕೃಷ್ಣ ಅಂತಕ್ಕಂಥವ್ರು ಶ್ರೀರಂಗಪಟ್ಟಣ ಪುರಸಭಾ ಅಧ್ಯಕ್ಷರಾಗಿದ್ರು, ಅವರು ಸಫಾಯಿ ಅಖಿಲ ಕರ್ನಾಟಕ ಅರುಂಧತಿ ಮಹಾಸಭಾ ಅಧ್ಯಕ್ಷರು ಕೂಡ. ಅವರು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಕೆಲವು ಆರೋಪ ಪತ್ರಗಳನ್ನ ಕೊಟ್ಟಿದ್ದಾರೆ.
ಸರ್, ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ನಾನು ಮೊದಲ ಬಾರಿಗೆ ಅಲ್ಲಿ ಪುರಸಭಾ ಸದಸ್ಯನಾಗಿ ಆಯ್ಕೆಯಾದಿದ್ದಂಥ ಸಂದರ್ಭದಲ್ಲಿ ಇದೇ ಇವತ್ತೇನು ಗಣೇಶು ಇವರೆಲ್ಲ ಎಲ್ಲ ನಮ್ಮ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ನನ್ನ ಹತ್ರ ಬಂದು ಅಲ್ಲಿ ಎಲ್ಲ ಕ್ವಾರ್ಟರ್ಸ್ ಸುಸ್ತು ಬಹಳ ದುರಸ್ತಿಯ ಸ್ಥಿತಿಯಲ್ಲಿದೆ, ಯಾರ ಮೇಲೆ ಯಾವಾಗ ಬೀಳುತ್ತೆ ಹೇಳಕ್ಕಾಗಲ್ಲ, ದಯಮಾಡಿ ಕಟ್ಕೊಡ್ಬೇಕು, ಅದನ್ನು ಹೊಸದಾಗಿ ನಿರ್ಮಾಣ ಮಾಡ್ಕೊಡ್ಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟರು. ಆಗಿನ ನಮ್ಮ ಶಾಸಕರಾಗಿದ್ದಂಥ ಪುಟ್ಟರಾಜಣ್ಣವರು ಅಲ್ಲೇ ದರ್ಗಾ ಮೂಲದಲ್ಲಿ ಒಂದು ಮದ್ರಾಸ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಉದ್ಘಾಟನೆಗೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನೇ ಕರ್ಕೊಂಡು ಹೋಗಿ ಅವರೆಲ್ಲ ಜನಗಳ ಮಧ್ಯೆನೇ ತೀರ್ಮಾನ ಮಾಡಿ ಅಲ್ಲಿ ಹಣ ಕೊಡೋದು, ಕ್ವಾರ್ಟರ್ಸ್ ಕಟ್ಟೋದು ಅಂತೇಳಿ ತೀರ್ಮಾನ ಆಯಿತು. ಇದೇ ನಾವು ಬಲವಂತವಾಗಿ ಕಟ್ತೀವಿ ಅಂತೇಳಿ ಹೊಸದಾಗಿ ಹೋಗಿರ್ತಕ್ಕಂಥದ್ದಲ್ಲ. ಆಮೇಲೆ ಹಣ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಒಂದು ಕೋಟಿಯನ್ನ ರಿಸರ್ವೇಶನ್ ಮಾಡಿದ್ವಿ. ತಾವು ಶಾಸಕರಾಗಿ ಆಯ್ಕೆಯಾಗಿ ಬಂದ್ಮೇಲೆ ನಾವು ನಮ್ಮ ಸಹಪಾಠಿ ಅಂತ ಚಿಕ್ಕತಮ್ಮೇಗೌಡರು ಎಲ್ಲರೂ ಸೇರಿ ಅವತ್ತು ನಮ್ಮ ಪಾರ್ಥ ಮತ್ತು ಚಂದ್ರು ಅವರು ಅದನ್ನ ಮಶಾಣಕ್ಕೆ ಹಣ ಕೊಡ್ಬೇಕು ಅಂದಾಗ ನೀವೇ ಇಲ್ಲ ಪೌರ ಕಾರ್ಮಿಕರು ಕ್ವಾರ್ಟರ್ಸ್ ಅವರು ನಿರ್ಮಾಣ ಮಾಡ್ತಕ್ಕಂಥದ್ದು ಕೊಡಿ ಅಂತೇಳಿ ತಾವು ಸ್ಯಾಂಕ್ಷನ್ ಮಾಡಿಕೊಟ್ರಿ. ಅದಾದ್ಮೇಲೆ ನಮ್ಮ ಗಿರೀಶ್ ಅಣ್ಣವರು ಇಂಡೋರ್ ಸ್ಟೇಡಿಯಂ ಮಾಡ್ಬೇಕು ಅಂತ ಬಹಳ ಆಸೆಯಿಂದ ಒಂದು ಅರವತ್ತು ಲಕ್ಷ ದುಡ್ಡು ಇಟ್ಕೊಂಡಿದ್ರು. ಆ ಹಣವನ್ನು ಅಲ್ಲಿ ಡೈವರ್ಟ್ ಮಾಡಿ ಟೆಂಡರ್ ಪ್ರೊಸೆಸ್ ಎಲ್ಲ ಕ್ಲೋಸ್ ಆಗಿ ಕಾಮಗಾರಿ ಮಾಡ್ಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಈಗ ಹೊಸ ಉದ್ಭವವನ್ನ ಮಾಡಿದ್ದಾರೆ ಸರ್. ಈಗ ಅಲ್ಲಿ ಏನಾಗಿದೆ, ಪೌರ ಕಾರ್ಮಿಕರು ಅಲ್ಲದೆ ಪೌರ ಕಾರ್ಮಿಕರು ಅಲ್ಲದೆ ಇರೋರು ಕೂಡ ಕೆಲವರಿಗೆ ಮನೆಗಳಿಲ್ಲ. ಅವರೇನು ಇವ್ರನ್ನೆಲ್ಲರನ್ನೂ ಒಂದು ಗ್ಯಾಂಗ್ ಮಾಡಿ ಈಗ ಇದನ್ನ ಕಟ್ಬಿಟ್ರೆ ನಮ್ಗೆ ಯಾರಿಗೂ ಅವಕಾಶ ಆಗೋದಿಲ್ವೇನೋ ಅಂತೇಳಿ ನಮ್ಗೆ ಹಂಚ್ಬಿಡಿ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಅವರೆಲ್ಲ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲೊಂದು ಒಂದು ಆರೋಪನೂ ಕೂಡ ಮಾಡ್ಬಿಟ್ಟಿದ್ದಾರೆ. ಈಗ ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡ್ಲೇಬೇಕು. ಇವತ್ತು ಹಿಂದೆ ಯಾರೋ ಪ್ರೈವೇಟಿನ ಜಾಗ ಇದೆ, ಅವ್ರಿಗೆ ಮೂವತ್ತಡಿ ರಸ್ತೆ ಮಾಡಿಕೊಟ್ಟು ಅವರಿಂದ ಮೂರು ಸೈಟ್ ತಗೊಳಕ್ಕೆ ಯಾರೋ ಮಾಡಿದ್ದಾರೆ, ಒಂದು ಈ ಕೆಲಸ ಮಾಡ್ತಾ ಇದ್ದಾರೆ ಕ್ವಾರ್ಟರ್ಸ್ ಕಟ್ಟೋದಕ್ಕೆ ಅಂತೇಳಿ. ಈ ಕ್ವಾರ್ಟರ್ಸ್ಗೆ ಹಣ ಬಿಡುಗಡೆ ಆದಾಗ ನೀವು ಶಾಸಕರಾಗಿರ್ಲಿಲ್ಲ, ಈ ಟೆಂಡರ್ ಆದಾಗ ಚೀಫ್ ಆಫೀಸರ್ ಇರ್ಲಿಲ್ಲ, ಇದ್ದೋ ನಾನು ಒಬ್ಬನೇ. ಈಗ ಯಾರು ಆರೋಪ ಮಾಡ್ತಾ ಇದ್ದಾರೆ ಅನ್ನೋದನ್ನೇ ಅವರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಆರೋಪಕ್ಕೆ ನಾವು ಉತ್ತರ ಕೊಡಲೇಬೇಕು. ಸನ್ಮಾನ್ಯ ಕೃಷ್ಣಣ್ಣವರು ಇವತ್ತೇನು ಪುರಸಭಾ ಅಧ್ಯಕ್ಷರಾಗಿ ಶ್ರೀರಂಗಪಟ್ಟಣದಲ್ಲಿ ನೀವೇನು ಕೆಲಸ ಮಾಡಿದ್ದೀರಿ, ನೀವೇನಾದ್ರು ಈ ತರದ ಕಾರ್ಯಕ್ರಮದಲ್ಲಿ ನಾನು ಮೂರು ಸರಿ ಪುರಸಭಾ ಸದಸ್ಯನಾಗಿದ್ದೀನಿ. ಯಾರು ಸರಿ ನೀನೇ ಅಂತ ಅಲ್ಲ, ಈ ವಿಚಾರಕ್ಕೆ ಅಂತ ಅಲ್ಲ, ಯಾವ್ದಾದ್ರು ಒಂದ್ ದಿವಸ ನನ್ನ ಹೆಸರಲ್ಲಿದ್ರೆ ಯಾರಾದ್ರೂ ಬಡವರು ಒಂದು ಸೈಟ್ ಹೊಡೆದಿದ್ರೆ ನಾನು ಮುನ್ಸಿಪಾಲ್ಟಿ ಹತ್ರನೇ ನಾನು ಹಾಕೋಬೇಕು. ಇಲ್ಲ ಅಂದ್ರೆ ನೀನು ನೀನು ಈಗ ಆರೋಪ ಮಾಡಿದ್ಯಲ್ಲಪ್ಪ, ನೀನ್ ಸಾಬೀತು ಮಾಡಿದ್ರೆ ನೀನ್ ಹಣ ಹಾಕೋಬೇಕು. ಈಗ ಇಂಥ ಕೆಲಸವನ್ನ ಆರೋಪ ಮಾಡೋದು ಸುಲಭ. ಯಾರು ಮಾಡ್ತಾ ಇದ್ದೀವಿ ನಾವು ಪೌರ ಕಾರ್ಮಿಕರಿಗೆ? ಈ ಕೃಷ್ಣ ಅನ್ನೋರು ಪೌರ ನಾನು ಪೌರ ಕಾರ್ಮಿಕರ ಕಾಲೋನಿಯಲ್ಲೇ ಮೂರು ಬಾರಿಂದ ಆಯ್ಕೆ ಆಗ್ತಾ ಇದ್ದೀನಿ. ನೀನು ಎಷ್ಟು ಜನಕ್ಕೆ ಅವರು ತೀರೋದಾಗ, ಆಸ್ಪತ್ರೆ ಸೇರ್ಕೊಂಡಾಗ ಒಂದು ಹಣ ಸಹಾಯ ಮಾಡಿದ್ದೀನಿ, ದಯಮಾಡಿ ಬಹಿರಂಗವಾಗಿ ಚರ್ಚೆಗೆ ಬಂದ್ಬಿಡು. ಈ ರೀತಿ
ಎಸ್ ಆರ್ ಗೇಟು ಆರು ಸಾವಿರ ರೂಪಾಯಿ ಐತೆ, ನಾನು ಹೊರಗಡೆಯಿಂದ ಸಾವಿರದ ಎಂಟುನೂರು ರೂಪಾಯಿ ತರ್ತೀನಿ. ಹಂಗಾರೆ ರಿಟರ್ನ್ ಕೊಡ್ತೀರಾ ಹಂಗಾರೆ ನೀವು? ನೀನು ಎಸ್ ಆರ್ ಗೇಟ್ ಬಗ್ಗೆ ಎಲ್ಲ ಸಬ್ಜೆಕ್ಟು ಹೊರಗಡೆಯಿಂದ ತರ್ತೀನಿ ನಾನು.
ಸರ್ ಏ ಇನ್ನ ಕೆಲಸ ಇನ್ನ ಕೆಲಸ.
ನೋ, ನಾನು ಹೊರಗಡೆಯಿಂದ ತರ್ತೀನಿ
ಬನ್ನಿ ಸರ್, ಬೇರೆ ಸಭೆ ಇದೆ ಅಂತ.
S R S R rate ಅಂತ.
ಏ ಏ ಏ ಅಪ್ಪ, ಏ ಏ, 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 ತಡಿಯಪ್ಪ. ಏ, ದಿಲೀಪ್, ಈ- ಇದು ಸಂಬಂಧಪಟ್ಟಾಗ ಏನಾರ ಇದ್ರೆ ಶಾಸಕರಿಗೆ ಹೇಳ್ಬಿಟ್ಟು ಕ್ಲೋಸ್ ಮಾಡಪ್ಪ.
ಅಣ್ಣ, ಇದು ಸಬ್ಜೆಕ್ಟು ಇರ್ಲಿಲ್ಲ ಕಣ ಮೀಟಿಂಗ್ ಅಲ್ಲಿ. ನಾನು ಹೇಳೋದು ಅರ್ಥ ಮಾಡ್ಕೋಣ.
ಆ,
ಸಬ್ಜೆಕ್ಟ್ ಇರ್ಲಿಲ್ಲ, ಕೊನೆಯಲ್ಲಿ ಮಾತಾಡ್ಕೊಳ್ಳಿ.
ಏ ಯಾ ಸಬ್ಜೆಕ್ಟ್ ಇಲ್ಲ ಅಂತ ಹೇಳ್ಬೇಡಿ.
ನಾವು ಇವತ್ತು ಬಂದಿರೋದೇನಕ್ಕೆ? ಹಂಗಾರೆ ನಮ್ಗಾದ್ರೆ ಅವಮಾನ, ಇವ್ರಿಗಾದ್ರೆ ಅವಮಾನ ಅಲ್ವಾ?
ಅಧ್ಯಕ್ಷ ಕೇಳಿ, ಅಧ್ಯಕ್ಷರ ಪವರ್ ಐತೆ, ಅಧ್ಯಕ್ಷರ ಅಪ್ಪನ ಮೇರೆಗೆ ತಂದಿರ್ತೀವಿ ಸಬ್ಜೆಕ್ಟ್
ಹೇಳಿಲ್ವಲ್ಲ ಅಲ್ಲಿ ಅಧ್ಯಕ್ಷರು ಹೇಳಿಲ್ವಲ್ಲ,
ಹೇಳ್ತಾರೆ. ಈಗ ಈಗ ಮೀಟಿಂಗ್
ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಂತ ಇರೋದು.
ಏ ಏನ್ ಯಾವ ಈ ತರ ಈ ತರ ಸಭೆ ನಡ್ಸಕ್ಕ ನಾವು ಸರ್ ಇದನ್ನ ಮಾಡೋದು ಮೀಟಿಂಗ್ನ?
ಸರ್, ಒಂದ್ ಸೆಕೆಂಡ್ ಸರ್. ಸರ್, ಇವಾಗ ಚರ್ಚೆ ನಡೀತಿದೆಯಲ್ಲ, ಈ ವಿಷಯದ ಬಗ್ಗೆ ನಮ್ ಲೇಡಿ ಕೌನ್ಸಿಲರ್ ಒಬ್ರಿಗೂ ಗೊತ್ತಿಲ್ಲ, ಒಬ್ರು ಮೀಡಿಯಾ ಇಲ್ಲ. ಎಂತದ್ದು ಯಾರ ದೃಷ್ಟ ಏನು ಕೆಟ್ಟ ಒಬ್ರಿಗೂ ಗೊತ್ತಿಲ್ಲ.
ಮೀಟಿಂಗ್ ಬರ್ತಾರೆ, ಏನ್ ಗೊತ್ತಿಲ್ಲ.
ಒಂದು ಮೀಡಿಯಾ ಬರ್ತಾ ಇಲ್ಲ. ಮೀಟಿಂಗ್ ನಾ ಬರ್ತಿಲ್ಲ ಅಂದ್ರೆ ವಿಷಯ ಕಲೆಕ್ಟ್ ಮಾಡ್ಕೊತಾ ಇದೀನಪ್ಪ, ಏನ ನಡೀತಿದೆ ಅಂತ.
ಇಲ್ಲೇ ಮಾತಾಡಿಯಮ್ಮ.
ಚೀಫ್ ಆಫೀಸರ್ ಹತ್ರ ದಿನಾ ಫೋನ್ ಮಾಡಿ ನಾನು ವಿಚಾರಿಸ್ಕೊತೀನಿ.
ನೀವು ಮಾತಾಡಕ್ಕ ನೀವು.
ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಯಾರಿಗೂ.
ಯಾರು ಈ ತರ ಏನು ಅನ್ಬೇಡಿ.
ಪೇಪರ್ನೆಲ್ಲ ಬಂದೈತೆ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ನಾವೇನ ಹೇಳೋದು ನಿಮ್ಗೆ? ನೀವು ಮೀಟಿಂಗ್ ಬಂದಿಲ್ಲ ಅಷ್ಟೇ.
ಈಗ ದಯವಿಟ್ಟು ಈ ವಿಷಯ ಚರ್ಚೆ ಬಿಡಿ
ಫೋನ್ ಮೀಡಿಯಾ ನಾನು ಹೇಳ್ತಿರೋದು.
ಅಕ್ಕ.
ಬಂದಿದ್ದೀವಿ ಅಂದ್ರೆ ಇವಾಗ ಡಿ ಸಿ ಅವರೇ ಫೋನ್ ಮಾಡ್ತಾರೆ, ಯಾರಿಗೆ? ಯಶಸ್ವಿ. ನಾಳೆ ಬೆಳಿಗ್ಗೆ ಹೋಗಮ್ಮ ಶ್ರೀರಂಗಪಟ್ಟಣಕ್ಕೆ, ಗೊತ್ತಾಯ್ತಲ್ಲ ಸರ್? ಏನಂತ ಹೇಳ್ಕೊಳ್ಳಿ, ಲೆಟರ್ ಕೊಡಿ ಅಂತಾರೆ. ನಮ್ಗೆ ಯಾವುದೋ ಒಂದಿಲ್ಲ ಅಂದ್ರೆ ಆಲ್ರೆಡಿ ಸಬ್ಜೆಕ್ಟ್ ಅಲ್ಲಿ ಇವ್ರ ವಾರ್ಡಿಗಿದು ಆ ವಾರ್ಡಿಗಿದು ಅಂತ ಏನಿದೆ ಇಲ್ಲಿ ವಿಷಯ ಆಯ್ತಾ? ಇಪ್ಪತ್ಮೂರು ವಾರ್ಡ್ಗೂ ಜನಕ್ಕೂ ಹಂಚಿ ಅಂತ ಅಂದ್ರು ಅವತ್ತು ತುರ್ತು ಸಭೆಯಲ್ಲಿ. ನೀವು ಬಂದಿರಲಿಲ್ಲ. ನಾನ್ ಕೇಳಿದೆ, ತುರ್ತು ಸಭೆ ಮಾಡೋಕ್ಕಿಂತ ಮುಂಚೆ ಕಾಲ ಐತಲ್ಲ, ಸಾಮಾನ್ಯ ಸಭೆನ ಕರಿಬೋದಾಗಿತ್ತಲ್ಲ ಅಂತ ಅಂದಿದ್ದಕ್ಕೆ, ತುರ್ತು ಸಭೆಯಲ್ಲಿ ಸಾಮಾನ್ಯ ಸಭೆ ಸಬ್ಜೆಕ್ಟ್ ತೆಗಿಯಂಗಿಲ್ಲ ಅಂತ ಕಾನೂನು ಹೇಳಿದ್ರು. ನನ್ಗೆ ಗೊತ್ತಿಲ್ಲ ಅದ್ರದ್ದು. ಅದು ಮಾತಾಡಿದ್ಮೇಲೆ ನಾವ್ ಹೇಳ್ತಾ ಇರೋದು ನಗರಭವನ ದುಡ್ಡು, ಆ ರಸ್ತೆ ನನಗೆ ಇಲ್ಲಿ ಗಂಟ ನಮ್ಮ ತಂದೆನೂ ರಿಪ್ಲೇಸ್ಮೆಂಟ್ ಕೊಡ್ನಂತೆ, ನಾನು ಬಲ್ಬಂದು ತಗೊಳ್ಳಂತೆ, ಎಲ್ಲನೂ ತಗೊಳ್ಳಂತೆ. ಯಾಕಂದ್ರೆ ತಗ ನಾನೇ ಇಲ್ಲಿ ಚರ್ಚೆ ಮಾಡ್ಬಿಟ್ಟು ಅದು ಸರಿ ಇಲ್ಲ ಅಂದ್ಬಿಟ್ಟು ನಾನು ಹೆಂಗಣ ಬಲ್ಬ್ ಅದು ಬೇಡ ಮೇಡಮ್ ಅವರೇ, ಅಧ್ಯಕ್ಷರು ತಾವು ರಿಕ್ವೆಸ್ಟ್ ಮಾಡ್ಕೊಂಡೆ, ಒಂದು ಮಶಾಣಕ್ಕೆ ಒಂದೆರಡು ಬಲ್ಬ್ ಹಾಕಿಸ್ಕೊಟ್ಟು ನನ್ಗೆ ಬೇಡ, ನನ್ನ ಸ್ವಂತ ದುಡ್ಡಲ್ಲಿ ಏನಾದ್ರು ಮಾಡಿಸ್ಕೊಳ್ಳಿ. ಮಶಾಣ ಮಶಾಣಕ್ಕೆ ಹಾಕಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಪುರಸಭೆ ಒಳಗಡೆ ಬಂದ್ಬಿಟ್ಟು ಏನಣ್ಣ ಮಾಡ್ಲಿ ನಾವು?
ಹಾಕಿಲ್ವ ಮೇಡಮ್ ಅವರೇ?
ಸಲ್ಲಿಸಿದ್ರು. ಅದಕ್ಕೆ ನಾನು ನಾಲಾಯಕು. ಯಾಕಂದ್ರೆ ಇವರಿಂದ ಏನಂದ್ರೆ ಉಡಾಫೆ, ಇವ್ರ ತಾವ್ ಮಾತು ಕೇಳ್ಕೊಂಡು ನಾವ್ ಇಲ್ಲಿ ಇದ್ ಮಾಡಕ್ಕಾಗಲ್ಲ. ಯಾಕಂದ್ರೆ ನೀವು ಕಟ್ನಿಟ್ಟಾಗಿ ಸಭಾಂಗಣ ಇಲ್ಲ ಬಿಡೋಣ, ಬೇಕಾ ಎಲ್ಲ ಇವರೆಲ್ಲ ಇವರೆಲ್ಲ ಮಾಡ್ಕೊಳ್ತಾರೆ.
ಏ, ನೀನ್ ಯಾಕ ಪದ ಬಳಸ್ಕತೀಯ ಸುಮ್ಮನೆ?
ಸದಸ್ಯತ್ವಕ್ಕೆ ನಾನು ನಾಲಾಯಕು. ನನ್ಗೇನು ಇಲ್ಲಿ ಗಂಟ ನನಗೇನು ಗೌರವ ಕೊಟ್ಟವ್ರೆ, ನನ್ ಗೌರವ ಇಲ್ಲದೆ ಇರೋದಕ್ಕೆ ನನ್ಗೇನು ಗೌರವಧನ ಅಂತ ಐತೆ, ಗೌರ್ಮೆಂಟ್ ಏನೋ ಡೇಟ್ ಕೊಟ್ಟೈತಂತೆ, ಅದನ್ನ ಹಿಂತಿರ್ಸಿದ್ದೀನಿ. ದಯಮಾಡಿ ಅದನ್ನ ಹಿಂತಿರ್ಸ್ಕೊಬಿಟ್ಟು ಮುಂದೆ ಯಾರು ಬಡವ್ರಿಗೆ ಒಳ್ಳೆ ಅನುಕೂಲವಾಗಿ ಮಾಡ್ಕೊಟ್ಟು ಇದು ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಮಾನ್ಯತೆ ಕೊಡಲ್ಲ, ಫೋನ್ ಮಾಡ್ತೀನಿ ಅನ್ಕೊಂಡ್ರೆ ಇದು ಆಯ್ತು ಅಂದ್ರೆ ಏನಣ್ಣ ಇದು?
ಆಯ್ತು,
ಇದು ತಿನ್ನಕ್ ಉಣ್ಣಕ್ ಬರ್ಬೇಕಣ್ಣ ಇದಕ್ಕೆ.
ಈಗ
ಹ್ಞೂ, ಮತ್ತೆ ಎಲ್ಲ ಹಾಕಿದ್ರು ನನ್ ನನ್ ಕೇಳ್ಕೊಂಡಿಲ್ವಲ್ಲ, ಮಶಾಣಿಗೆಲ್ಲ ಹಾಕ್ಯವ್ರೆ, ನಮಗೆ ಬೇಡ, ಮಶಾಣಿಗೆಲ್ಲ ಹಾಕ್ಯವ್ರೆ.
ಈಗ ಹಾಕಿಲ್ಲ ಅಂದ್ರೆ ಈಗ
ಅವ್ರ ಮನೆ ನನ್ನ ನಮ್ಮ ಮನೆ ಕೇಳ್ತಾರೆ ಇದನ್ನ.
ಲೈಟ್
ಹ್ಞೂ, ನನ್ನ ಮನೆ ಕೇಳ್ತಾರೆ ಇದನ್ನ.
ಹೇಳಿದ್ವಲ್ಲ, ಅದು ಹೊಸದಾಗಿ ಎಸ್ಟಿಮೇಷನ್ ಮಾಡಿ ಲೈನ್ ತಗೊಂಡು ಮಾಡಬೇಕು. ಬರೀ ಲೈಟ್ ಹಾಕಿದ್ರೆ ಅಲ್ಲಿ ಲೈಟ್ ಆನ್ ಆಗಲ್ಲ ಸರ್. ಈಗ ಹಾಕಿಲ್ಲ, ಅದನ್ನ ಸಂತೆ ಮಾಡಕ್ ಹಾಕಿ ಅಂದಿದ್ದಕ್ಕೆ ಸಂತೆ ಮಾಡಕ್ ಹಾಕಿಲ್ಲ.
ನಾನು ಆನ್ ಮೇಡಮ್, ಇವಾಗ ಅಣ್ಣ, ಇವ್ರು ಇದು ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ಹೋಗ್ತಾರೆ, ಎರಡು ಬಲ್ಬ್ ಹಾಕೋರೆ ಅಣ್ಣ. ಯಾಕಣ್ಣ ಹಾಕಿದ್ರು ಅಂದ್ರೆ ಅಲ್ಲಿ ಕಲೆಕ್ಷನ್ ಇಲ್ವಲ್ಲ.
ಆ ಸದಸ್ಯರಿಗೆ ನಾವು ಎಲ್ಲಿ
ಹ್ಞೂ, ನಾನೇ ಅರ್ಥ ಮಾಡ್ಕೊ. ಇವಾಗ ಆಲ್ರೆಡಿ ಎರಡು ಹಾಕಿದ್ರೆ ಲೈಟ್ ಬಲ್ಬೇ ಹೋಗ್ತಾ ಇಲ್ಲ, ಹಾಕೋರಪ್ಪ. ಏ, ನಾನು ಹೇಳೋದು ಸುಮ್ನಿರ್ರಿ. ಆ, ಆ, ನೀನ್ ನಾನು ಹೇಳೋದು ಬಲ್ಬ್ ಕೇಳಿ ಲೈಟ್ ಬಂದಿದೆ, ನಾನು ಮಾತಾಡ್ತಾ ಇರೋದು. ನಾವು ಬಾ, ಇವಾಗ ನಾಳೆ ಇವಾಗ ಹಾಕಿದ್ರೆ ಯಾಕೆ
ಆಯ್ತು, ದಯಮಾಡಿ ಸಾಹೇಬ್ರು
ಅರೇ ಒಂದ್ ನಿಮಿಷ, ಅರೇ ಒಂದ್ ನಿಮಿಷ.
ಅವ್ರು ಮಾತಾಡ್ಬಿಟ್ರೆ
ಈಗ ಈಗ ಸ- ಯಾವ್ಯಾವ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂತ ಗುರ್ತಾಕೊಂಡಿದ್ದೀವಿ, ಅದನ್ನ ಮುಗಿಸಿದ ಮೇಲೆ ನಿಮ್ಗೆ ಏನೈತೆ ಅದನ್ನ ನೀವು ಮಾತಾಡಿ.
ಸರ್, ತಾವು ಇರ್ಬೇಕು ಸರ್, ಒಂದೇ ನಿಮಿಷ.
ಈಗ ಆಯ್ತು ರೀ, ಇಲ್ಲ ಅಂತ ಹೇಳಿದ್ರೆ ನಾನು ಮಾಡ್ತೀನಿ.
ತಹಸೀಲ್ದಾರ್ ನಿಲ್ಸ್ಕೊಂಡಿದ್ರೆ ನಮ್ ನಾವೇನ್ ಆಸ್ತಿ ಕೊಟ್ಟಿದೀವಿ, ಆಸ್ತಿನ ನಾವು ಸರ್ವೆ ಮಾಡ್ಸ್ಕೊಳಕ್ ಆಗಲ್ಲ ಅಂತಂದ್ರೆ ಏನ್ ಅರ್ಥ ಇದು? ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ? ನಾವ್ ಯಾವ ದಿಕ್ಕಲ್ಲಿ ಹೋಗ್ತಾ ಇದೀವಿ ಸರ್? ಇದೆಲ್ಲ ಆದ್ರೆ ನಾವ್ ಇನ್ನೇನ್ ಆಸ್ತಿ ಉಳಿಸೋದು?
ಅಲ್ಲ, ಚಂದ್ರೂರು ವಿಷಯಕ್ಕೆ ಸರ್, ಒಂದು ನಿಮಿಷ ಸರ್. ಚಂದ್ರು ಎ ಬಿ ಸಿ ಸರ್ವೆಗೆ ಹಾಕ್ತಾರೆ ಸಾಹೇಬ್ರು. ಈ ಹಿಂದೆ ನಾವು ಖರೀದಿ ಮಾಡಿದೀವಲ್ಲ, ಅದರಲ್ಲಿ ಒಂದಷ್ಟು ಭೂಮಿ ಕಡಿಮೆ ಆಗಿದೆ. ಕಂಪ್ಯೂಟರ್ ಆಫೀಸ್ ಇದೆ ರಾಜ್ಯಪಾಲರಿಗೆ ಉದಾಹರಣೆಗೆ ಮೂರು ಎಕರೆ ಇಪ್ಪತ್ತು ಕುಂಟೆ ಇದೆ ನಮ್ದು ಅವಾಗಂದು, ಈಗ ಮೂರು ಎಕರೆ ಏಳು ಕುಂಟೆ ಆಗಿದೆ. ಇನ್ನು ಉಳಿಕೆ ಜಮೀನು ಈಗ ಇವ್ರು ಸರ್ವೆ ಬಂದ್ರೆ, ಎ ಡಿ ಆರ್ ಬಂದ್ರೆ ಮೂರು ಎಕರೆ ಏಳು ಕುಂಟೆಗೆ ಬರ್ತಾರೆ.
ವಿತ್ ರೆಕಾರ್ಡ್ ಸರ್, ನಾನು ನಾನು ಹೇಳ್ತದ್ದು ಅಷ್ಟೇ. ನಮ್ಮಲ್ಲಿ ರೆಕಾರ್ಡ್ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ತಾಲೂಕು ಆಡಳಿತ ಏನ್ ಅಕ್ವೈರ್ ಮಾಡ್ಕೊಂಡಿದೆ, ಅಕ್ವೈರ್ ಮಾಡ್ಕೊಂಡು ತಾಲೂಕು ಆಡಳಿತ ಪುರಸಭೆಗೆ ಏನ್ ಕೊಟ್ಟಿದೆ, ಈ ಜಾಗನ ಸರ್ವೆ ಮಾಡ್ಸಕ್ಕೆ ಏನ್ ಕಷ್ಟ ಆಗ್ತಾ ಇರೋದು, ಯಾರು ತಡಿತಾರೋ ಯಾರನ್ನ ಸಮಸ್ಯೆ ಏನಿದೆ ಸರ್ವೆ ಮಾಡ್ಸಕ್ಕೆ?
ಅಲ್ಲ, ಉಪಾಧ್ಯಕ್ಷರು ಅದರಲ್ಲೇ ಸಬ್ಜೆಕ್ಟ್ ಇರುತ್ತೆ, ಅದನ್ನು ಹೇಳ್ಬಿಡ್ತೀನಿ. ಈಗಾಗಲೇ ಪಾಂಡವಪುರ ತಾಲೂಕು ಕಸ್ಬಾ ಹೋಬಳಿ ಸರ್ವೆ ನಂಬರ್ ಎಷ್ಟಿದೆ ಇದು?
ಮೂವತ್ತೊಂಬತ್ತು.
ಮೂವತ್ತೊಂಬತ್ತರಲ್ಲಿ ಏನಾಗಿದೆ ಸರ್, ಆಶ್ರಯ ಯೋಜನೆಯಡಿ ಎ ಬಿ ಸಿ ಬ್ಲಾಕ್ ಮಾಡಲಿಕ್ಕೆ ಪುರಸಭೆಯಿಂದ ತಹಸೀಲ್ದಾರರು ನಮಗೆ ಆಶ್ರಯ ಕೊಡಲಿಕ್ಕೆ ಮಾಡಿದ್ದಾರೆ. ಈ ಮಧ್ಯೆ ಏನಾಯಿತು, ನಮಗೆ ಕೊಟ್ಟಂಥ ಸಂದರ್ಭದಲ್ಲಿ ಮೂರು ಎಕರೆ ತಾವು ಹೇಳಿದ ಉಪಾಧ್ಯಕ್ಷ ಹೇಳ್ದಂಗೆ ಅದರಲ್ಲಿ ಹದಿನೈದು ಗುಂಟೆನ ಬೇರೆ ಪರಭಾರೆ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಏನು ಮಾಡಿದ್ದಾರೆ, ಪರಭಾರೆ ಅಂದರೆ ನಮಗೆ ಕೊಟ್ಟಂತ ಕ್ರಯಪತ್ರದ ಮುಖಾಂತರ ಕೊಟ್ಟಂತ ಖರೀದಿ ಮಾಡಿ ಕೊಟ್ಟಂತ ಜಾಗದಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿ ಹದಿನೈದು ಹದಿನೈದು ಗುಂಟೆನ ಅದರಲ್ಲಿ ನಾವು ಆಲ್ರೆಡಿ ಅದು ಕೊಡಕ್ಕಿಂತ ಮುಂಚೆನೆ ನಾವೇನ್ ಮಾಡಿದ್ವಿ, ಹತ್ತು ಪತ್ರಗಳನ್ನ ಏಳು ಜನಕ್ಕೆ ಆ ಜಾಗದಲ್ಲಿ ಕೊಟ್ಟಿದ್ದೀವಿ. ಅದು ಈಗ ಏನ್ ಮಾಡ್ತಿದ್ದಾರೆ,
ಸರ್ ಒಂದು ನಿಮಿಷ, ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ. ಅಶೋಕಣ್ಣ ಸಬ್ಜೆಕ್ಟ್ ಬಂದಾಗ ಮಾತಾಡೋಣ. ನಮ್ಗೆ ಐದು ನಿಮಿಷ ಕೊಟ್ಟಿದ್ರಿ, ಐದು ನಿಮಿಷ ಮುಗಿಸ್ಕೊಂಡು ಊರಿಗೆ ಈಗ ಅಲ್ಲಲ್ಲ ಇಷ್ಟೇ, ನಾನು ಆಮೇಲೆ ಮಾತಾಡೋಣ, ಅದಕ್ಕೆ ಇನ್ನೂ ವಿಸ್ತೃತವಾಗಿ ಮಾತಾಡ್ಬೇಕು.
ಅಲ್ಲ, ಅದಕ್ಕೆ
ನಾನು ಓವರ್ ಆಲ್ ಸರ್ವೆ ಮಾಡ್ಸಕ್ಕೆ ಏನ್ ತೊಂದ್ರೆ, ಕಾನೂನಿನ ತೊಡಕು ಏನು?
ಈಗ ಹೇಳಿದ್ದಾರೆ ಸಾಹೇಬರು, ಸರ್ ಹೇಳಿದ್ದಾರೆ ಸಾಹೇಬರು, ಇನ್ನೊಂದು ತಿಂಗಳಲ್ಲಿ.
ಇಲ್ಲ ಸಾಹೇಬ್, ಸರ್ ಸಾಹೇಬ್ರ ಮೇಲೆ ಈ ಈ ವಿಚಾರದಲ್ಲಿ ಸಾಹೇಬ್ರ ಮೇಲೆ ನೀವು ಹೇಳಕ್ಕೆ ಬರ್ಬೇಡಿ. ಸಾಹೇಬ್ರು ನಿಮ್ಗೆ ಸರ್ವೆ ಮಾಡಿಸ್ಬೇಡ ಅಂತ ಹೇಳಿದಾರೆ ಸರ್? ಯಾವಾಗ ಹೇಳಿದಾರೆ ಸರ್ ಸರ್ವೆ ಮಾಡಿಸ್ಬೇಡಿ ಅಂತ?
ಇಲ್ಲ, ದಯಮಾಡಿ ದಯಮಾಡಿ ಕೇಳಿ, ನಾನು ಅವರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಎಷ್ಟು ಸಲ ಹೇಳಿದಾರೆ ಸರ್ ಅವರು?
ಈ ಸಾಹೇಬರು ಎರಡು ಮೂರು ಬಾರಿ ನಾನು ಕೇಳ್ಕೊಂಡಿದ್ದೀನಿ, ನಿಜವಾಗ್ಲೂ ಕೇಳ್ಕೊಳ್ಳಿ, ಅವರು ಹೇಳಿದ್ದಾರೆ.
ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಾನು ಅವತ್ತೇ ಕೇಳಿದೆ, ನಾನು ಅವತ್ತು ಸಾಹೇಬರು ಕ್ರಾಸ್ ಬೇರಿಂಗ್ ಹಾಕಿ, ಅದನ್ನ ಕ್ರಾಸ್ ಬೇರಿಂಗ್ ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ಅನಾಹುತಗಳಾದ್ರೆ ಎಲ್ಲರೂ ಕೂಡ ಹೊಣೆಗಾರರಾಗ್ಬೇಕಾಗತ್ತೆ, ಅವ್ರ ಶಾಪ ನಮ್ಮ ಮೇಲೆ ಬೀಳುತ್ತೆ ಅಂತ ನಾನು ಆವತ್ತಿಂದನೂ ಕೇಳ್ತಾ ಇದ್ದೀನಿ ಅದನ್ನ. ಮಾನ್ಯ ಶಾಸಕರು ಕೂಡ ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿ ನನ್ಗೆ ಅವ್ರು ಹೇಳಿ ಡೈರೆಕ್ಷನ್ ಕೊಟ್ಟರು. ನಾನು ಹೊನ್ನಾಜಿರಾವ್ ಅವರಿಗೆ ಎರಡ್ ಮೂರು ಸಲ ಫೋನ್ ಮಾಡಿದೆ, ಫೋನ್ ಮಾಡಿದ್ರು ಕೂಡ ಅವ್ರು ಬರ್ಲಿಲ್ಲ. ಈಗ ಒಂದ್ ಸಭೆಗೆ ನಾವು ಒಬ್ಬ ಬೇರೆ ಇಲಾಖೆ ಒಬ್ಬ ಇಂಜಿನಿಯರ್ನ ಕರೆಸಿ ಸಭೆಯಲ್ಲಿ ತೀರ್ಮಾನ ಮಾಡಿ ನಮ್ಮ ಟೌನ್ ಲಿಮಿಟ್ ಒಳಗಡೆ ಹೋಗುತ್ತೆ ಕ್ಲಿಯರ್ ಮಾಡಿ ಅನ್ನೋ ಮಾಡದೆ ಹೋದ್ರೆ ಏನು ಅಂತ ಅರ್ಥ
I think ಅದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನೀವು ಹೇಳಿದ್ದು, ಪ್ಲಸ್ ಇವ್ರು ಹೇಳಿದ್ದು ಅಷ್ಟೇ. ಆದರೆ ಈಗ ಡಿ ಸಿ ಅವ್ರನ್ನೂ ಕರೆಸಿ, ಡಿ ಸಿ ಮತ್ತೆ ಪಿ ಡಿ ಇಬ್ರು ಕರೆಸ್ಬಿಟ್ಟು
ಪಿ ಸಿ
ಮೂವತ್ತು
ಸರ್? ದಯಮಾಡಿ ದಯಮಾಡಿ ತಾವು ಒಂದು ಇಲ್ಲ ಒಂದು ಫೋನ್ ಮಾಡಿ ಕಾಲ್ ಮಾಡಿದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ದಯಮಾಡಿ ಫೋನ್ ಮಾಡಿ ಇಮಿಡಿಯೇಟ್ಲಿ ಅದು ವರ್ಕ್ ಮಾಡಕ್ ಮಾಡಿ ಸರ್. ರಾತ್ರಿ ಹೊತ್ತಂತೂ ಸರ್.
ಅವ್ರನ್ನ
ಹಾ ಸರ್.
ಇನ್ನೊಂದು ನಿಮಿಷ.
ಸರ್, ವೆರಿ ಇಂಪಾರ್ಟೆಂಟು. ಖಾತೆಗೆ ಸಂಬಂಧ ಸರ್
ಇಲ್ಲ ಅವ್ರಿಗೆ, ಯೋಗ್ಯತೆ ಇಲ್ಲ ಅವ್ರಿಗೆ ಮಾಡಕ್ಕೆ.
ಖಾತೆಗೆ ಸಂಬಂಧಪಟ್ಟಂಗೆ ಅಕ್ರಮ ಯಾವ ರೀತಿ ನಡೀತಾ ಇದೆ ಅಂತ ಮೊದಲನೇ ವಿಷಯ ನಮ್ಮ ಲೇಬರ್ ಆಫೀಸರ್ ಜವರೇಗೌಡರು ಮನೆಯವ್ರದ್ದು. ಎರಡನೇ ವಿಷಯ ನಿಮ್ಗೆಲ್ಲರಿಗೂ ಗೊತ್ತದ, ಪೆಟ್ರೋಲ್ ಚಾಮಪ್ಪಂದು.
ನಾವು ಆಗ ಮಾಡ್ಕೊಂಡು ಹೋಗ್ತೀವಿ.
ಏನ್ ಸರ್ ಇದು ಅನ್ಯಾಯ? ಇದು ಇದು ನಂದೊಂದೇ ಪ್ರಶ್ನೆ ಇದರಲ್ಲಿ, ನನ್ನ ವಿಷಯ ಇಲ್ಲ ಸರ್. ಇದರಲ್ಲಿ ಖಾತೆ ಖಾತೆಗೆ ಸಂಬಂಧಪಟ್ಟಂತ ನಮ್ಗೆ ಸಂಬಂಧಪಟ್ಟಿದ್ದಿಲ್ಲ. ಖಾತೆಗೆ ಸಂಬಂಧಪಟ್ಟಂತ ಸೆಕ್ಷನ್ ಏನಿದೆ ಅದು ಇವ್ರಿಗೆ ಟ್ರೆಜರಿ ಬೆಂಚ್ ಆಗೋಗ್ಬಿಟ್ಟೈತೆ.
ಸರ್ ಮಾತಾಡಿ ನೀವು ಚೀಫ್ ಆಫೀಸರು.
ನಾನು ಮಾತಾಡಕ್ ಏನಿಲ್ಲ ಅವ್ರಿಗೆ, ಏನ್ ಮಾತಾಡ್ತಾರೆ?
ಅಲ್ಲ, ಅದೇನ್ ಹೇಳ್ತಾರೆ ತಡೀರಿ.
ನೀನ್ ಕೇಳೋ ಕ್ವಶನ್ಗೆ ಅವ್ರು ಆನ್ಸರ್ ಕೊಡ್ತಾರೆ ತಾಳಣ.
ಅಲ್ಲ, ನಾನು ಹೇಳೋದು sir sir Saheb sir M L A ಸಾಹೇಬ್ರೆ, ತಮ್ಮ ಗಮನಕ್ಕೆ ಬರೋದು, ತಾವು ಸ್ಟ್ರಿಕ್ಟ್ ಆಗಿದ್ದ ಮೇಲೆ ನಾವು ಇನ್ನೊಂದು ಇನ್ನು ಕೆಲವೇ ದಿವಸ ಇರ್ಬೋದು, ಹೋಗ್ಬೋದು. ಇನ್ನೂ ತಾವು ಎರಡೂವರೆ ವರ್ಷ ಶಾಸಕರಾಗಿರ್ತೀರಿ, ಆಮೇಲೂ ಇರ್ತೀರಿ, ಬೇರೆ ವಿಷಯ. ಹಂಗಾಗಿ ತಾವು ದಯಮಾಡಿ ಇದ್ರ ಮೇಲೆ ಸೀರಿಯಸ್ ಆಗಿ ಇದ್ರ ಮೇಲೆ ಕ್ರಮ ತಗೋಬೇಕು ಸರ್, ದಯಮಾಡಿ ಸರ್.
ಆಯ್ತು, ಈಗ ಮಾನ್ಯ ಸದಸ್ಯರು ಮಾನ್ಯ ಸದಸ್ಯರು ಏನು
ಇದನ್ನ ತಮ್ಮ ನಾನು ಸಿನ್ಸಿಯರ್ ತಮ್ಮ ಗಮನಕ್ಕೆ ಇರೋದು ಎಮ್ ಎಲ್ ಎ ಸಾಹೇಬ್ರಿಗೆ ಸರ್.
ಸರ್, ಒಂದ್ ನಿಮಿಷ
ಬಹಳಷ್ಟು ವಿಷಯಕ್ಕೆ ಕರ್ನಾಟಕ ರಾಜ್ಯನ ಗಮನ ಸೆಳೆದಿದ್ದೀರಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಾಹೇಬ್ರೆ, ಒಂದ್ ನಿಮಿಷ ಸಾಹೇಬ್ರೆ, ಒಂದ್ ನಿಮಿಷ.
ಪಾಂಡವಪುರ ಟೌನ್ ಇಂಥ ಅಕ್ರಮ ಇದ್ದಾವೆ.
ಸರ್ ಮಾಹಿತಿ ಕೊಡ್ತೀನಿ, ಮಾಹಿತಿ ಒಂದ್ ನಿಮಿಷ ಮಾಹಿತಿ ಕೊಡ್ತೀನಿ ಸರ್.
ನಿಂಗಣ್ಣ ಸುಮಾರಿದೆ.
ಅವ್ರು ಹೇಳಿರೋದು ಮಾಹಿತಿ.
ಬುಕ್ಗಳು ಕರ್ತಗಳು ಮೈನಸ್ಸು. ಹತ್ತಿರದ ಎಂಬತ್ತು ಮಾಡ್ಕೊತಾರೆ, ಎಂಬತ್ತಿರದ ನೂರತ್ತು ಮಾಡ್ಕೊಂಡವ್ರೆ. ಅದೆಲ್ಲ ಮುಕ್ತಿ ಆಗಬೇಕು ಅಂದ್ರೆ ಹಳೇದು ಯಾರಿದ್ರು ಇವಾಗ ವೀಣಾ ಮೇಡಮ್ ಅವ್ರ ಜೊತೆನೂ ಮಾತಾಡ್ತೀನಿ. ಹಳೆ ಮಾಯ ಮಾಧುಸ್ವಾಮಿ ಅವ್ರಿಗೆ ಇವರೇ ಎರಡು ಸಲ ಪ್ರೆಸ್ ಮೀಟ್ ಮಾಡವ್ರೆ. ನೀವು ನ್ಯಾಯಾಲಯಕ್ಕೆ ಹೋಗೋಕ್ಕಿಂತ ಇವರೇ ಪ್ರಥಮ ಜಡ್ಜು ಪುರಸಭೆಗೆ, ಇವರೇ ಕ್ರಮ ತೆಗೆದುಕೊಳ್ಳೋದು.
ಇದು ಅಲ್ಲ, ಈ ನಿಮಿಷ ಇಲ್ಲಿ ಏನು ಇಶ್ಯೂಸ್ ಆಗಿತ್ತು ಇದ್ರ ಬಗ್ಗೆ ಎಲ್ಲ ಗಮನಕ್ಕೆ ತಂದಿದ್ದೀವಿ ಮುಂಚೆನೂ.
Please sir, please sir.
ಅದನ್ನ ಅದನ್ನೆಲ್ಲ ಸರ್ಕಾರದ ಮಟ್ಟದಲ್ಲಿ ಮೂವ್ ಮಾಡಿಸಿದ್ದೀವಿ. ಕೆಲವೇ ದಿನಗಳಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ಆಯ್ತಾ? ಲಾಸ್ಟ್ ಎಲ್ಲ ಲಾಸ್ಟ್ ವೀಕು ನಾನು ಬೆಂಗ್ ನಿಮಿಷ ಅಲ್ಲ, ಲಾಸ್ಟ್ ಎಲ್ಲ ಲಾಸ್ಟ್ ವೀಕು ನಾನು ಬೆಂಗಳೂರು ಅಲ್ಲ, ಒಂದು ನಿಮಿಷ, ಲಾಸ್ಟ್ ಎಲ್ಲ ಲಾಸ್ಟ್
ಯಾಕಂದ್ರೆ ಗಾಯಗೊಂಡಿರೋ ಸಮಾಧಾನ ಆಗ್ಬಿಟ್ರೆ ಅದು ಅದು ಬಂದ್ರೆ ಅವರ ಸಮಾಧಾನವಾಗಿರ್ತಾರೆ. ಒಂದು ಮುಕ್ತಿ ಕೊಡ್ಸಿ ಅಂತ
ಮೈಕು ಮೈಕ್
ನಾನು ಹೋದ ಒಂದು ವಾರ ಹೋಗಿ ನೋಡಿದೆ ಎಲ್ಲಿದೆ ಏನಂತೇಳಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಿದ್ದು, ಅದು ಮೂವ್ ಆಗ್ತಾ ಇದೆ.
ಮೈಕ್ ಬೇರೆ.
ಇಮಿಡಿಯೇಟ್ ಆಗಿ ಕಸ್ಬಾ ಸೊಸೈಟಿಯಲ್ಲಿ ಯಾವ ಥರ ಮಾಡ್ತಿದ್ದಾರೆ ಅದೇ ಥರ ಇಲ್ಲೂ ಬಂದು ತನಿಖೆನ ಮಾಡಿಸಿ ಎಲ್ಲಾನು ಕರೆಸಿ ಏನಾಗಿದೆ ಅಂತ ಇಶ್ಯೂಸ್ ನೀವು ಹೇಳ್ದಂಗೆ ಈ ಇಶ್ಯೂ ರೈಸ್ ಮಾಡಿದ್ದೀರಿ.
ಹಾ, ನನ್ನ ನಿಮ್ಮ ನನ್ನ ಇದು ಇದು ನಿಮ್ ಕೈ ಮುಗ್ದು ಕೇಳ್ಕೊತೀನಿ.
ಅದೇ
ಎನ್ ಆರ್ ಎಸ್ ಎಸ್ ಅಲ್ಲಿ ಇರುವ ಕರ್ತಗಳು ಟ್ವೆಂಟಿ ಫೋರ್ ಟ್ವೆಂಟಿ ತ್ರೀಗೂ ಬಂದು ಎಂಟ್ರಿ ಮಾಡ್ಕೊಂಡು ಯಾರೇ ಆಗಿರ್ಲಿ ಅದಕ್ಕೆ ಒಂದು ಮುಕ್ತಿ ಇದು ಮಾಡ್ಸೋಣ.
ಅಲ್ಲ, ಬೇರೆ ಮೈಕ್ ಕೊಡಿ. ಈ ಮೈಕ್ ಕೊಡಿ ಸರ್. ಆ ಮೈಕ್ ಕೊಡಿ ಸರ್.
ಸರಿ, ಅದು ನಾನು ಕೆಲವೇ ವಾರಗಳಲ್ಲಿ ಬರ್ತಾ ಇದೆ.
ಅದು ಸರಿ ಬರ್ತಾ ಇಲ್ಲ ವಾಯ್ಸ್.
ಅಲ್ಲ, ನಾನೇ ಹೇಳ್ಬಿಡ್ತೀನಿ ಮುರಳಿ ಸರ್.
ಐದು ಆರು ಏಳು ಇಲ್ಲ ಬಿಟ್ಬಿಟ್ಟು ಬೇರೆ
ಅಲ್ಲ, ಇದು ಕ್ಲಾರಿಫೈ ಮಾಡ್ಬಿಟ್ಟು ಆಮೇಲೆ ಹೇಳ್ಬಿಡ್ತೀನಿ ಸರ್. ಈಗಾಗಲೇ ಖಾತೆ ಸೆಕ್ಷನ್ಗೆ ಸಂಬಂಧಪಟ್ಟಂಗೆ ತಾವು ಆ, ಗಂಭೀರ ಆಪಾದನೆ ಮಾಡಿದ್ರಿ. ಈಗ ನಾವು ಬಂದು ಒಂದು ವರ್ಷ ಆಯ್ತಾ ಬಂತು. Karnataka Municipality Act nineteen sixty four section one one triple one ಅಲ್ಲಿ ಏನ್ ಹೇಳ್ತಾನೆ ಅಂದ್ರೆ, ಯಾರು ಮೃತರಾಗಿರ್ತಾರೆ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿ ಅಬ್ಜೆಕ್ಷನ್ ನ ಫೈಲ್ ಮಾಡಿ, ಅವರಿಂದ ಯಾವುದೇ ಅಬ್ಜೆಕ್ಷನ್ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಅದನ್ನ ಖಾತೆನ ಒನ್ ಒನ್ ಟೂ ಪ್ರಕಾರ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಏನು ಹಿಂದೆ ಏನಾಗಿದೆ, ನೀವು ಯಾವ್ದಾದ್ರು ಅಂತ ಕೇಸ್ಗಳನ್ನ ನಮ್ಗೆ ಕೊಟ್ರೆ ನಾವು ಪರಿಶೀಲನೆ ಮಾಡಿ ಅವರಿಗೆ ಏನು ಕಾನೂನಾತ್ಮಕವಾಗಿ ಇದು ಕೊಡಬೇಕು ಅದನ್ನ ಕೊಡ್ತೇವೆ. ದಯಮಾಡಿ ಈಗಾಗಿರೋದು ನಾವು ಬಂದಂತ ಅವಧಿನಲ್ಲಿ ಏನಾದ್ರೂ ಆಗಿದ್ರೆ ದಯಮಾಡಿ ಈಗಲೇ ಕೊಡಿ, ನಾವು ಮಾಹಿತಿಯನ್ನ ಕೊಡ್ತೀವಿ ಅಂತ ಸಂಬಂಧಗಳು ನಡೆದಿದೆಯಾ ಅಂತ ಹೇಳಿ.
Sir, ನಾನು ಮೊನ್ನೆ ರೀಸೆಂಟಾಗಿ ಈಗ ಡೆಪ್ಟಿ ಕಮಿಷನರ್ ಆದೇಶ ನಿಮ್ಮ ಕೈ ತರ್ತಾ ಇದ್ದೀನಿ ಅಧ್ಯಕ್ಷರಿಗೆ, ಚೀಫ್ ಉಪಾಧ್ಯಕ್ಷರಿಗೆ.
ಕೋರ್ಟ್ ವಿಷಯ ಅಲ್ಲ, ಒಂದ್ ನಿಮಿಷ ಬರ್ತೀನಿ ಬರ್ತೀನಿ ಹೇಳ್ಬಿಡ್ತಾ ಇದ್ದೀನಲ್ಲ, ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ.
ಇದು ಇವಾಗ ಹಿಂದೆ ಆಗಿರೋದಲ್ಲ, ಇವಾಗ ಪ್ರತಿ ಪ್ರತಿ ಖಾತೆಗೆ ಸಂಬಂಧಪಟ್ಟಾಗೆ ನೀವು ಎಚ್ಚೆತ್ಕೊಂಡು ಇರಬೇಕು. ಯಾರ್ಯಾರೋ ಈ ಥರ ಅನ್ಯಾಯ ಮಾಡಿದ್ರೆ ಒಬ್ಬ ಕೋರ್ಟ್ಗೆ ಅನಾವಶ್ಯಕವಾಗಿ ಅಲಿಯುವಂಥ ಕೆಲಸ ನೀವು ಯಾಕೆ ಮಾಡ್ತೀರಾ ಅಂತ ನನ್ನ ಪ್ರಶ್ನೆ.
ಖಂಡಿತ ಆಯ್ತು, ತಾವು ಹೇಳಿದ್ದು ಸರಿಯಾಗಿದೆ.
ಹಂಗಾರೆ ಕೋರ್ಟ್ ಆದೇಶ ನಿಮ್ಗೆ ಹಾಕಿರೋದು, ಡೆಪ್ಟಿ ಕಮಿಷನರ್ ಹೇಳಿದ್ದಾರೆ.
ಅವ್ರು ಕೇಳ್ತಾ ಇರೋದು ನನ್ನ ಅವಧಿಲಿ ಆಗೈತಾ ಅಂತ ಕೇಳ್ತವ್ರೆ.
ನ- ನ- ಇಲ್ಲ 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 ಕೇಳಿ, ಯಾ-
ಯಾರೇ ಅವಧಿ ಕ್ವಶನ್ ಬರೀ ಕೇಳೋದು ಮುನ್ಸಿಪಾಲಿಟಿ ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ Satish Kumar, Veena, X Y Z ಅನ್ನೋ ಪ್ರಶ್ನೆ ಅಲ್ಲ.
ತಮ್ಗೆ ಮಾಹಿತಿ ಕೊಡ್ತೀನಿ
ಅವ್ರಿಗೆ ಅವ್ರ ಪ್ರಕಾರ ಅವ್ರಿಗೆ ನೋಟಿಸ್ ಕೊಡಿ, ಹಿಂದೆ ಯಾಕೆ ಅನ್ಯಾಯ ಮಾಡ್ಯಾರ ಅಂತ ಜಿಲ್ಲಾಧಿಕಾರಿ ಬರೀರಿ, ಡಿ ಎಂ ಎ ಬರೀರಿ.
ಕೊಡ್ತೀನಿ, ಅದನ್ನೇ ಹೇಳ್ತಾ ಇದ್ದೀನಲ್ಲ, ತಾವು ನಾವು ಕ್ಲಾರಿಫೈ ಮಾಡ್ತೀನಿ ಕೇಳಿ. ಇಪ್ಪತ್ತ್ ಮೂರು ಸದಸ್ಯರು ಮತ್ತೆ ಐದು ಜನ ನಾಮಿನಿ ಸದಸ್ಯರು ಹೇಳ್ತಾ ಇದೀನಿ ಕೇಳಿ ಸರ್.
ಇದು ನನ್ನ ಒಬ್ಬರದ ಪ್ರಶ್ನೆನೇ ಅಲ್ಲವೇ ಅಲ್ಲ, ಇಡೀ ಪುರಸಭೆಗೆ ಸಂಬಂಧಪಟ್ಟಂತ ಪ್ರಶ್ನೆ
ಬಂದು
ಬಿಡೋಣ ಈಗ ಆಯ್ತು.
ಏ ಬಿಡು ಅಂದ್ರೆ ಯಾಕಪ್ಪ?
ಅವ್ರು ಕ್ರಮ ತಗೋತಾರೆ.
ಯಾವುದೇ ಕೇಳಿ ಕೇಳಿ ಒಂದು ವರ್ಷದಲ್ಲಿ ಮನೆ ಎಲ್ಲ ಚುನಾಯಿತ ಸದಸ್ಯರು ಮತ್ತು ನಾಮಿನಿ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಒಂದು ವರ್ಷದಲ್ಲಿ ನಾವು ಬಂದಂತ ಅವಧಿನಲ್ಲಿ ಯಾವ್ದಾದ್ರು ಖಾತೆಯ ಬಗ್ಗೆ ಚಕಾರ ಎತ್ತಿ ಯಾವ್ದಾದ್ರು ಕೋರ್ಟಿಗೆ ಹೋಗಿದ್ದಂದ್ರೆ ಒಂದೇ ಒಂದು ಕೊಡಿ, ನಾವು ಅದನ್ನ ಸಾಲ್ವ್ ಮಾಡಿ ಕೊಡ್ತೀವಿ.
ಕ್ರಮ ಯಾವಾಗ ತಗೋತಾರೆ? ಏನು ತಗೋತಿಲ್ಲ, ಒಂದೂ ಆಗಿಲ್ಲ ಕ್ರಮ, ಒಂದೂ ಆಗಿಲ್ಲ ಕ್ರಮ.
ಹಿಂದೆ ಆಗಿರೋದಕ್ಕೆ ನೀವು ಅರ್ಜಿ ಕೊಟ್ರೆ ನಾನು ಅದನ್ನ ಏನು ಇತ್ಯರ್ಥ ಮಾಡ್ಲಿಕ್ಕೆ ಕ್ರಮ ವಹಿಸ್ತೀನಿ.
ಆಯ್ತು ಸರ್, ಮುಡಿಯಣ ಏನ್ ಕೊಟ್ಟಾರೋ ಪರಿಶೀಲನೆ ಮಾಡಿ ಮಾಡಿ ಸರ್.
Thank you, ಧನ್ಯವಾದಗಳು.
ಆಯ್ತು.
ಈಗ ಐದನೇ ವಿಷಯ.
ತುಂಬಾ ಸೂಕ್ತವಾಗಿ ಉತ್ತರ ಸಿಕ್ಕಿದೆ ಅಲ್ವಣ?
ಈಗ ಕೇಳಕ್ ಎಮ್ ಎಲ್ ಎ ಬಹಳ ವಿಶ್ವಾಸದವರೇ ಕುತ್ಕೊಳ್ರಿ.
ಸೂಕ್ತವಾಗಿ ಈಗ ಸ್ಮಶಾನ ನಮ್ಮ ಅಪ್ಪನ ಮನೆ ಅಲ್ವಣ? ಸ್ಮಶಾನ ಐದು ಎಕರೆ ಸ್ಮಶಾನ ಐತೆ, ನನಗೆ ಎರಡು ಎಕರೆ ಬರ್ಕೊಡಿ ಅಂತ ಸಬ್ಜೆಕ್ಟ್ ಕೊಟ್ಟಿದ್ದೀನಿ. ಅದ್ರಲ್ಲಿ ನಾನು ಎರಡು ಎಕರೆ ಬರ್ಸ್ಕೊಂಡು ಅಲ್ಲಿ ನನ್ನ ಮನೆ ಕಟ್ಕೋಬೇಕಲ್ಲಣ್ಣ.
ಸರ್, ಈಗ ಸರ್ ಈಗ ಐದು ಆರು ಏಳು ಎಂಟು ಒಂಬತ್ತು
ಕಡಿಮೆ ಮಾಡಿಸಿ ಏನ್ ಅಮೌಂಟ್ ಕೊಡ್ತಾರೆ ಆ ಅಮೌಂಟ್ ಪೂರ್ಣ ಸಂಪೂರ್ಣವಾಗಿ ಆ ಪುರಸಭೆಯ ಅಭಿವೃದ್ಧಿಗೆ ಪೂರಕವಾಗಿ ಇರ್ಲಿ ಸರ್. ಇವೆಲ್ಲ ಹಿಂಗೆ ಕಟ್ಬಿಟ್ಟು ಕೊಟ್ಬಿಟ್ಟು ಕಿತ್ಕೊಂಡ್ಬಿಟ್ರೆ ತುಂಬಾ ಅನ್ಯಾಯ ಸರ್ ಇದೆಲ್ಲ. ದಯಮಾಡಿ ಮುಂದಿನ ಪೀಳಿಗೆಗೆ ಅಂತ ಹೇಳ್ತೀವಿ, ನಾವೇನೇ ಮಾಡಿದ್ರು ಕೂಡ ಮುಂದೆ ಪೀಳಿಗೆಗೆ ಅದು ಆಗ್ಬೇಕು. ಪ್ರಾಮಾಣಿಕವಾಗಿ ಒಂದು ಐವತ್ತು ಪರ್ಸೆಂಟ್ ಆದ್ರೂ ಆಗ್ಬೇಕದು. ನಾನು ಮಾನ್ಯ ಶಾಸಕರು ಕೇಳ್ಕೊತೀನಿ, ಮುಂದೆ ಸೆಷನ್ ನಡಿಬೇಕಾದ್ರೆ ಸರ್ ದಯಮಾಡಿ ಇದನ್ನ ಚರ್ಚೆ ಮಾಡ್ಬೇಕು ಸರ್. ಗಂಭೀರವಾದಂತ ವಿಚಾರ ಚರ್ಚೆ ಮಾಡಿ ಆ ಫಿಫ್ಟಿ ಮೈಸಲ್ಲಿ ಅಮೌಂಟ್ ಕೊಡೋಂಥದ್ದನ್ನ ಪುರಸಭೆ ವ್ಯಾಪ್ತಿಗೆ ಅಲ್ಲಿಗೆ ಕ್ಲೋಸ್ ಮಾಡಕ್ಕೆ ಹೇಳಿ. ಮತ್ತೆ ಸರ್ಕಾರ ಹಿಂಗೆ ಕೊಟ್ಟು ಹಿಂಗೆ ಕಿತ್ಕೊಳ್ಳೋದೇನು ಬೇಡ ಸರ್. ಅದನ್ನ ದಯಮಾಡಿ ಚರ್ಚೆ ಮಾಡಿ ಸರ್.
ನೆಕ್ಸ್ಟ್.
ನಮ್ಗೆ ಈಗ ಅಲ್ಲಿ ನಾವು ಕಾಲೋನಿ, ನಮ್ಮ ದೇವಸ್ಥಾನ ಎಲ್ಲ ಇದೆ, ನಮ್ಗೆ ಅಲ್ಲೇ ಬೇಕು ಜಾಗ. ಅದಕ್ಕೆ ಆರು ಕ್ವಾರ್ಟರ್ಸ್ ಕಟ್ಟೋದ್ರಿಂದ ನಮ್ಗೆ ಹಿಂಸೆ ಆಗುತ್ತೆ. ನಾವು ಕುಳ ಎಲ್ಲ ಆಚೆ ಹೋಗಿ ಬೇರೆ ಹಬ್ಬ, ದೇವಸ್ಥಾನದ ಹಬ್ಬ ಹರಿದಿನ ಮಾಡೋಕ್ಕಾಗಲ್ಲ. ನಮ್ಗೆ ಅದ್ರ ಬದಲು ಅನ್ನ ಇದು ಮೂವತ್ತಾರು ಕ್ವಾರ್ಟರ್ಸ್ ಕಟ್ಕೊಟ್ಟು ನಮ್ಮ ಎಲ್ಲ ನಾವು ಅಲ್ಲೇ ಇರೋ ಥರ ಮಾಡ್ಕೊಡಿ ಅಷ್ಟೇ.
ಈಗ ನಿಮಗೆ ಆರು ಮನೆ ಕಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಾ?
ಆರು ಮನೆ ಬೇಡ ಸರ್,
ಈಗ ನೀವೆಲ್ಲ ಕುಟುಂಬದವರು ಅಲ್ಲೇ ಇರಬೇಕು ಅಂತ ಬೇಡಿಕೆ ಇಡ್ತಾ ಇದ್ದೀರಾ?
ಅಲ್ಲೇ ಇರಬೇಕು ಸರ್. ನಾವು ಈಗ ಮೂರ್ ನಾಲ್ಕನೇ ತಲೆಮಾರಿಂದ ಇದೀವಿ. ಆಗಿನಿಂದ ಇದ್ಬಿಟ್ಟು ಈಗ ಬೇರೆ ಕಡೆ ಹೋಗಿ ಅಂದ್ರೆ ಹೆಂಗೆ ಸರ್? ನಮ್ಮ ದೇವಸ್ಥಾನ ಎಲ್ಲ ಇದೆ, ನಮ್ಮ ನೇಮ್, ಬೀದಿ ಅಡ್ರೆಸ್ ಎಲ್ಲ ಇದೆ, ಅದ್ ಹೆಂಗೆ ಸರ್ ಬಿಟ್ಟು ಹೋಗೋಕ್ಕಾಗುತ್ತೆ? ಅದಕ್ಕೆ ನಮ್ಗೆ ಅಲ್ಲೇ ಮಾಡ್ಕೊಡಿ, ಇಲ್ಲಾಂದ್ರೆ ಬೇಡ ಸರ್. ನಾವೀಗ ಇರೋ ತರಾನೇ ಇರ್ತೀವ ಅಷ್ಟೇ. ನಾವೇ ಗುಡ್ಸ್ಲ ಪಡ್ಸ್ಲ ಸೀಟ ಪಾಟ ಹಾಕೊಂಡು ಇರ್ತೀವಿ. ಹೊಡ್ಯಾಕ್ ಹೊಡ್ದಾಕೋದು ಬೇಡ, ಎಲ್ಲಾರು ಆರು ಜನ ಮ- ನೆಮ್ಮದಿಯಾಗಿರೋದು ಬೇಡ, ಇನ್ನು ಮೂವತ್ತು ಜನ ಅಳೋದು ಬೇಡ. ಇದ್ರೆ ಎಲ್ಲರಿಗೂ ನಮ್ಗೆ ಒಟ್ಟಿಗೆ ಮಾಡ್ಕೊಡಿ ಅಷ್ಟೇ.
ಈಗ ನಮ್ಮಲ್ಲಿ ಒಂದು ಎರಡು ಕೋಟಿ ಸ್ಯಾಂಕ್ಷನ್ ಆಗಿದೆ. ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ಸುಮಾರು ಮೂರು ತಲೆಮಾರುಗಳಿಂದನೂ ಅಲ್ಲಿ ವಾಸಿಸ್ತಾ ಇರುವಂಥ ಪೌರ ಕಾರ್ಮಿಕರಿದ್ದಾರೆ. ಹಾಗಾಗಿ ಇವ್ರೇನು ಮಾಡ್ತಾವ್ರೆ ಅಂದರೆ ಆರು ಕ್ವಾರ್ಟರ್ಸ್ ಮಾತ್ರ ಸೀಮಿತ ಮಾಡ್ತಾವ್ರೆ. ಅಲ್ಲಿ ಇರುವಂಥವ್ರೆಲ್ಲರೂ ಬೀದಿ ಪಾಲಾಯ್ತಾರೆ. ಹಾಗಾದ್ರೆ ಏನಾಗ್ತದೆ ಅಂದರೆ ಊರನ್ನ ಖಾಲಿ ಮಾಡ್ದಂಗೆ. ಹಾಗಾಗಿ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಅಲ್ಲಿ ಯಾರು ವಾಸ ಇದ್ದರು ಮೂವತ್ತಾರು ಫ್ಯಾಮಿಲಿಗಳಿಗೆ ಮೂವತ್ತಾರು ಕ್ವಾರ್ಟರ್ಸ್ನು ಕಟ್ಕೊಡಿ ಅಂತ ನಾವು ಒಂದು ಬೇಡ್ಕೊಂಡು ಹೇಳ್ಕೊತಾ ಇದೀವಿ ಅಷ್ಟೇ. ಮಾಡಿ ಬರೀ ಆರು ಕ್ವಾರ್ಟರ್ಸ್ಗಳು ಮಾತ್ರ ಮಾಡ್ತಾರೆ ಅಷ್ಟೇ.
ಇನ್ ಬ ಇನ್ ಬಾಕಿಯವರು ಬೇರೆ ಕಡೆ ಹೋಗಿ ಅಂತ.
ಬೇರೆ ಕಡೆ ಕಟ್ಟೋ ಗಂಟ ಇರಿ ಅಂತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಅದು ಅನುದಾನ ಬರುತ್ತೋ ಆಗ ಕಟ್ತಾರೆ ಅಷ್ಟೇ. ಈ ಅನುದಾನ ಬರೋ ಗಂಟ ನೀವು ಪೌರ ಕಾರ್ಮಿಕರು ಬೀದಿ ಪಾಲಾಗ್ತಾರೆ ಅಷ್ಟೇ. ಹಾಗಾಗಿ ನಮ್ಗೆಲ್ಲರಿಗೂ ಒಟ್ಟಿಗೆ ಸೇರ್ಸಿ ಕಟ್ಕೊಡ್ಲಿ ಅನ್ನೋದು ನಮ್ಮ ಬೇಡಿಕೆ.
ಈಗ ನೀವು ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೂ ಮನೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀರಾ?
ಹೌದು ಹೌದು, ಖಂಡಿತ.
ಈಗ ಯಾರ ಗಮನಕ್ಕೆ ತಂದಿದ್ದೀರಾ ಅದನ್ನ?
ತಾವು ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ, ಶಾಸಕರ ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು ಅವರು?
ಎಲ್ಲ ಮಾಡ್ತೀವಿ, ಮಾತಾಡ್ತೀವಿ ಅಂತ ಹೇಳೋರು. ಮೀಟಿಂಗ್ನಲ್ಲಿ ಮಾತಾಡಿ ತಿಳಿಸ್ತೀವಿ ಅಂತ ಹೇಳಿದ್ರು.
ನಿಮ್ಮ ಬೇಡಿಕೆ ಕಟ್ಟಿದ್ರೆ ಎಲ್ಲರಿಗೂ ಮನೆ ಕೊಡಿ, ಇಲ್ಲ ಅಂದ್ರೆ ಈಗ ಹೇಗಿದ್ದೀವಿ ಹಂಗೆ.
ಎಲ್ಲರಿಗೂ ಕೊಡಿ ನಮ್ಗೆ, ಇಲ್ಲ ಅಂದ್ರೆ ಹೇಗಿದೆ ಹಾಗೆ ಬಿಟ್ಬಿಡಿ.
ಹ್ಮ್.
ಅಯ್ಯೋ.